ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಮಹಿಳೆಯರ ಮಾನಹರಣ ಮಾಡಿದಂತ 420ಗಳನ್ನ ಹೊರದೇಶಕ್ಕೆ ಕಳಿಸಿ.
ಇವತ್ತು ಡಿ.ಕೆ. ಶಿವಕುಮಾರ್ ಅವರು ಅಧಿಕಾರದ ಆಸೆಗೋಸ್ಕರ, ಅವ್ರಿಗೆ ಎಷ್ಟೊತ್ತು ನಂಗೆ ಅಧಿಕಾರ ಸಿಕ್ಬಿಟ್ಟದ, ನಾ ಎಷ್ಟೊತ್ತಿನ ಮುಖ್ಯಮಂತ್ರಿ ಆದ ಅಂತಕ್ಕಂಥ ದುರಾಸೆ ಬಿದ್ದು ಯಾರ್ಯಾರು ಲೀಡರ್ಗಳಿದ್ದಾರೆ ಎಲ್ಲರೂ ತುಳಿತಕ್ಕಂಥ ನೀಚ ಕೆಲಸಕ್ಕೆ ಡಿ.ಕೆ. ಶಿವಕುಮಾರ್ ಅವರು ಇವತ್ತು ಇಳಿದಿದ್ದಾರೆ.
ಕಾಂಗ್ರೆಸ್ ಸರ್ಕಾರ ತನ್ನ ಹಿಡಿತದಲ್ಲಿ ಕಾನೂನುಗಳನ್ನ ಇಟ್ಕೊಂಡು ಇವತ್ತು ದುರುಪಯೋಗ ಪಡಿಸ್ಕೊಳ್ತಾರೆ ಅಂತ ಇಡೀ ರಾಜ್ಯ ಜನತೆ ನೋಡ್ತಾ ಇದೆ.
ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದ್ರೆ ಅವ್ರಿಗೆ ಗಲ್ ಶಿಕ್ಷೆ ಆಗ್ಬೇಕು, ಅದು ತನಿಖೆ ಆಗಲಿ. ಆದ್ರೆ ಇವತ್ತು ಡಿ.ಕೆ. ಶಿವಕುಮಾರ್ ಸೃಷ್ಟಿ ಮಾಡಿರ್ತಕ್ಕಂತಹ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಇದು, SIT ಅಲ್ಲ ಇದು. SIT ಮೇಲೆ ನಮಗೆ ನಂಬಿಕೆ ಇಲ್ಲ. ಅದರಿಂದ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ವಜಾಗೊಳಿಸಿ ಅದನ್ನ ಸಿಬಿಐಗೆ ವಹಿಸ್ತಕ್ಕಂಥ ಕೆಲಸವನ್ನ ಇವತ್ತು ರಾಜ್ಯ ಸರ್ಕಾರ ಮಾಡಬೇಕು.
ಸಂಸದ ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ಹಗರಣದ ಆರೋಪದ ಪೆನ್ ಡ್ರೈವ್ ಬಿಡುಗಡೆ ವಿಚಾರದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಪಾತ್ರವಿದ್ದು ಅವರನ್ನ ತನಿಖೆಗೆ ಒಳಪಡಿಸಬೇಕು ಎಂದು ಒತ್ತಾಯಿಸಿ ಜಿಲ್ಲೆಯ ಜೆಡಿಎಸ್ ಕಾರ್ಯಕರ್ತರು, ಮುಖಂಡರು ನಗರದಲ್ಲಿ ಪ್ರತಿಭಟನೆಯನ್ನ ನಡೆಸಿದರು. ನಗರದ ಪಚ್ಚಪ್ಪ ಸರ್ಕಲ್ನಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಡಿಕೆ ಶಿವಕುಮಾರ್ ವಿರುದ್ಧ ಹಾಗೂ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನ ಕೂಗುತ್ತಾ ಬಿ ರಾಚಯ್ಯ ಜೋಡಿ ರಸ್ತೆಯ ಮೂಲಕ ಮೆರವಣಿಗೆಯನ್ನ ನಡೆಸಿದರು. ನಂತರ ಜಿಲ್ಲಾ ಆಡಳಿತ ಭವನದ ಕಚೇರಿಯ ಎದುರು ಧರಣಿಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಜಿಲ್ಲಾ ಮುಖಂಡರಾದ ಬಿ ಪುಟ್ಟಸ್ವಾಮಿ ಮಾತನಾಡಿ, ಪೆನ್ಡ್ರೈವ್ ಬಿಡುಗಡೆ ಹಗರಣದ ವಿಚಾರದಲ್ಲಿ ಡಿಕೆ ಶಿವಕುಮಾರ್ ಅವರ ಪಾತ್ರವಿರುವ ಬಗ್ಗೆ ಈಗಾಗಲೇ ಬಹಿರಂಗಗೊಂಡಿದೆ. ಅವರು ತಮ್ಮ ಸ್ಥಾನಕ್ಕೆ ಕೂಡಲೇ ರಾಜೀನಾಮೆ ನೀಡಬೇಕು. ಹಾಗೆಯೇ ಈ ಸಿಡಿ ವಿಚಾರದ ತನಿಖೆಯನ್ನ ಸಿಬಿಐಗೆ ವರ್ಗಾಯಿಸಬೇಕು. ಎಸ್ಐಟಿ ರಾಜ್ಯ ಸರ್ಕಾರ ನೇಮಿಸಿರುವ ಸಮಿತಿಯಾದ ಕಾರಣ ಪ್ರಾಮಾಣಿಕ ತನಿಖೆ ನಡೆಯುವುದು ಸಾಧ್ಯವಿಲ್ಲ ಅಂತ ದೂರಿದರು.
ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದ್ರೆ ಅವ್ರಿಗೆ ಗಲ್ ಶಿಕ್ಷೆ ಆಗಬೇಕು, ಅದು ತನಿಖೆ ಆಗಲಿ. ಆದರೆ ಇವತ್ತು ಡಿ.ಕೆ. ಶಿವಕುಮಾರ್ ಸೃಷ್ಟಿ ಮಾಡಿರ್ತಕ್ಕಂತಹ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಇದು, SIT ಅಲ್ಲ ಇದು. SIT ಮೇಲೆ ನಮಗೆ ನಂಬಿಕೆ ಇಲ್ಲ. ಅದರಿಂದ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮನ್ನು ವಜಾಗೊಳಿಸಿ ಅದನ್ನ ಸಿಬಿಐಗೆ ವಹಿಸ್ತಕ್ಕಂಥ ಕೆಲಸವನ್ನು ಇವತ್ತು ರಾಜ್ಯ ಸರ್ಕಾರ ಮಾಡಬೇಕು.
ಈ ಹಗರಣ ಸಂಪೂರ್ಣ ರಾಜಕೀಯ ಪ್ರೇರಿತ ಹಗರಣವಾಗಿದೆ. ಇದನ್ನ ಸಿಬಿಐಗೆ ವಹಿಸಿದ್ರೆ ಮಾತ್ರ ನ್ಯಾಯಯುತ ತನಿಖೆ ನಡೆಯಲು ಸಾಧ್ಯ ಎಂದು ಆಗ್ರಹಿಸಿದರು. ನಂತರ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಜೆಡಿಎಸ್ ಮುಖಂಡರಾದ ಆಲೂರು ಮಲ್ಲು, ರೇಚಂಬಳ್ಳಿ ಕುಮಾರ, ಪ್ರಕಾಶ್ ಸಿದ್ದರಾಜ್, ಬಿಜೆಪಿ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಆನಂದ ಸ್ವಾಮಿ, ಜೆಡಿಎಸ್ ನಗರ ಘಟಕದ ಅಧ್ಯಕ್ಷರಾದ ಅಜಯ್ ಕುಮಾರ್, ಜೆಡಿಎಸ್ನ ಕಾರ್ಯಕರ್ತರು, ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ S Puttaswamy Honnur, news 26 Kannada, Chamarajanagar.
ಅವ್ರು ನಮ್ಮ ದೇಶ, ನಮ್ಮ ದೇಶ.
ಕಾಂಗ್ರೆಸ್ ಸರ್ಕಾರದ ದುರಾಡಳಿತದ ವಿರುದ್ಧವಾಗಿ ನಮ್ಮ ಚಾಮರಾಜನಗರ ಜಿಲ್ಲೆಯಾದ್ಯಂತ ಇವತ್ತು ಕಾಂಗ್ರೆಸ್ ನೇತೃತ್ವದ ಸರ್ಕಾರದಲ್ಲಿ ಇವತ್ತು ನಾವು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಕಾಂಗ್ರೆಸ್ ಸರ್ಕಾರ ತನ್ನ ಹಿಡಿತದಲ್ಲಿ ಕಾನೂನುಗಳನ್ನು ಇಟ್ಕೊಂಡು ಇವತ್ತು ದುರುಪಯೋಗ ಪಡಿಸ್ಕೊಳ್ತಾರೆ ಅಂತ ಇಡೀ ರಾಜ್ಯದ ಜನತೆ ನೋಡ್ತಾ ಇದೆ. ಇವತ್ತು ಏನು ಪೆನ್ ಡ್ರೈವ್ನ ಹೊರಗಡೆ ತಂದು ಮಹಿಳೆಯರ ಮಾನಹರಣ ಮಾಡಿದಂಥ 420ಗಳನ್ನು ಹೊರದೇಶಕ್ಕೆ ಕಳಿಸಿ ಇವರೇ ಪೆನ್ ಡ್ರೈವ್ಗಳನ್ನು ಸೇಲ್ ಮಾಡ್ಲಿಕ್ಕೆ ಬಿಟ್ಟು ಇವತ್ತು ಅಮಾಯಕರನ್ನ ಬಂಧಿಸೋದ್ರ ಜೊತೆಗೆ ಇವತ್ತು ಯಾರು ತಪ್ಪು ಮಾಡಿದರೆ ಅವ್ರ ಮೇಲೆ ಕಾನೂನು ಕ್ರಮ ಆಗಲಿ. ಅದಕ್ಕೆ ನಾವೆಲ್ಲ ಜೆಡಿಎಸ್ ಪಕ್ಷ ಎಲ್ಲ ಕಡೆ ಸಿದ್ಧವಾಗಿದೆ ಕಾನೂನನ್ನ ಎದುರಿಸಲಿಕ್ಕೆ. ಮತ್ತೆ ಯಾರು ತಪ್ಪು ಮಾಡಿದರೆ ಅವ್ರಿಗೆ ಕಾನೂನುಬದ್ಧವಾಗಿ ಶಿಕ್ಷೆ ಆಗಲೇಬೇಕು, ಅದಕ್ಕೆ ನಮ್ಮ ಸಹಮತ ಇದೆ. ಆದರೆ ಈ ದಿನ ಏನ್ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ, SITಯನ್ನು ಬಳಸ್ಕೊಂಡು ನಿರಪರಾಧಿಗಳಿಗೆ ಬಿಟ್ಟು ಅಪರಾಧಿಗಳನ್ನ ಬಿಟ್ಟಬೇಕು, ನಿರಪರಾಧಿಗಳನ್ನ ಒಳಗಡೆ ಹಾಕ್ಬೇಕು ಅನ್ನೋ ನೀತಿಯನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದೆ. ಇದಕ್ಕೆ ಡಿ.ಕೆ ಶಿವಕುಮಾರ್ ಅವರು ಮಾತಾಡಿರುವಂತ ಆಡಿಯೋಗಳು ಇವತ್ತು ರಾಜ್ಯಾದ್ಯಂತ ಪ್ರಚಲಿತವಾಗ್ತಾ ಇದೆ. ಇವರ ವಿರುದ್ಧವಾಗಿ ಇವರು ಈ ಕೂಡಲೇ ರಾಜೀನಾಮೆ ನೀಡಬೇಕು ಮತ್ತು ಯಾರ್ಯಾರು ಈ ಪೆನ್ ಡ್ರೈವ್ಗಳನ್ನ ಹಂಚಿ ಮಹಿಳೆಯರ ಮಾನಹರಣ ಮಾಡಿದರೆ ಅವ್ರ ಮೇಲೆ ಸೂಕ್ತ ಕ್ರಮ ಆಗಬೇಕು ಅಂತೇಳಿ ನಾ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.
ಏನಂತ ಹೇಳಿದ್ರೆ, ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದ್ರೆ ಅವ್ರಿಗೆ ಗಲ್ ಶಿಕ್ಷೆ ಆಗ್ಬೇಕು, ಅದು ತನಿಖೆ ಆಗಲಿ. ಆದ್ರೆ ಇವತ್ತು ಡಿ.ಕೆ ಶಿವಕುಮಾರ್ ಸೃಷ್ಟಿ ಮಾಡಿರ್ತಕ್ಕಂತಹ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಇದು, SIT ಅಲ್ಲ ಇದು. SIT ಮೇಲೆ ನಮಗೆ ನಂಬಿಕೆ ಇಲ್ಲ. ಅದರಿಂದ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ವಜಾಗೊಳಿಸಿ ಅದನ್ನ CBIಗೆ ವಹಿಸ್ತಕ್ಕಂಥ ಕೆಲಸವನ್ನ ಇವತ್ತು ರಾಜ್ಯ ಸರ್ಕಾರ ಮಾಡಬೇಕು. ಇವತ್ತು ಡಿ.ಕೆ ಶಿವಕುಮಾರ್ ಅವರು ಅಧಿಕಾರದ ಆಸೆಗೋಸ್ಕರ ಅವ್ರಿಗೆ ಎಷ್ಟೊತ್ತು ನಂಗೆ ಅಧಿಕಾರ ಸಿಕ್ಬಿಟ್ಟದ, ನಾ ಎಷ್ಟೊತ್ತು ಮುಖ್ಯಮಂತ್ರಿ ಆದನ ಅಂತಕ್ಕಂಥ ದುರಾಸೆ ಬಿದ್ದು ಯಾರ್ಯಾರು ಲೀಡರ್ಗಳಿದ್ದಾರೆ ಎಲ್ಲರೂ ತುಳಿತಕ್ಕಂಥ ನೀಚ ಕೆಲಸಕ್ಕೆ ಡಿ.ಕೆ ಶಿವಕುಮಾರ್ ಅವರು ಇವತ್ತು ಇಳಿದಿದ್ದಾರೆ. ಅದರಿಂದ ಡಿ.ಕೆ ಶಿವಕುಮಾರ್ ಅವರು ಈ ರೀತಿಯಾದಂಥ ಪೆನ್ ಡ್ರೈವ್ ಕೃತ್ಯಕ್ಕೆ ಕೈ ಹಾಕ್ತಕ್ಕಂಥದ್ದು, ಯಾರು ಅವರ ಸಮುದಾಯದಲ್ಲಿರ್ತಕ್ಕಂಥ ಉನ್ನತ ನಾಯಕರಿದ್ದಾರೆ ಅವ್ರನ್ನ ತೇಜೋವಧೆ ಮಾಡ್ತಕ್ಕಂಥದ್ದೇ ಶಿವಕುಮಾರ್ ಅವರ ಉದ್ದೇಶ. ಅದರಿಂದ ಸರ್ಕಾರ ಕೂಡಲೇ ಡಿ.ಕೆ ಶಿವಕುಮಾರ್ ಅವರ ರಾಜೀನಾಮೆಯನ್ನ ಹಿಂಪಡಿಬೇಕು. ಕೇಂದ್ರ ಸರ್ಕಾರ ಡಿ.ಕೆ ಶಿವಕುಮಾರ್ ಅವರ ಮೇಲೆ ಯಾವುದಾದ್ರೂ ಒಂದು ತನಿಖಾ ತಂಡವನ್ನು ಸಹ ನೇಮಕವನ್ನು ಮಾಡಬೇಕು. ಇಲ್ಲದಿದ್ದಲ್ಲಿ ಇದೇ ಡಿ.ಕೆ ಶಿವಕುಮಾರ್ ಅವರ ಮೊಂಡಾಟ ಇನ್ನೂ ಸಹ ಉತ್ತುಂಗಕ್ಕೆ ಏರುತ್ತೆ. ಅದರಿಂದ ಕಾನೂನಾತ್ಮಕವಾದಂಥ ಕ್ರಮವನ್ನು ಕೈಗೊಳ್ಳಬೇಕು. ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದ್ರೆ ಅವ್ರನ್ನ ಗಲ್ಗಾಕ್ತಕ್ಕಂಥ ಕೆಲಸ ಆಗಬೇಕು. ಆದರೆ ಡಿ.ಕೆ ಶಿವಕುಮಾರ್ ಅವರು ತಮ್ಮ ರಾಜಕೀಯ ಪೇಳೆಯನ್ನು ಬೀಸ್ಕೊಳ್ಳಿಕ್ಕೆ ಅಧಿಕಾರದ ಲಾಲಸೆಗಾಗಿ, ಅಧಿಕಾರದ ಒಂದು ದುರಾಸೆಗೋಸ್ಕರ ಅವರು ನಮ್ಮ ಏನು ರಾಜ್ಯದ ಹೆಣ್ಮಕ್ಳಿದ್ದಾರೆ ಆ ಹೆಣ್ಮಕ್ಳ ಶೀಲಹರಣವನ್ನು ಮಾಡ್ತಕ್ಕಂಥ ನೀಚ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅದರಿಂದ ಅವ್ರನ್ನ ಮೊದಲು ಬಂಧನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು, ರಾಜೀನಾಮೆಯನ್ನು ಪಡಿತಕ್ಕಂಥ ಕೆಲಸ ಆಗಬೇಕಾಗಿದೆ. ಈಗ ಇಲ್ದಿದ್ದಲ್ಲಿ ಇವತ್ತು ಸಾಂಕೇತಿಕವಾಗಿ ಎಲ್ಲ ಕಡೆ ಪ್ರತಿಭಟನೆ ನಡೀತದೆ, ಇನ್ನು ರಾಜ್ಯಾದ್ಯಂತ ಉಗ್ರವಾದಂಥ ಪ್ರತಿಭಟನೆ ನಡೀತದೆ. ಇದನ್ನು ಕಾಂಗ್ರೆಸ್ ಸರ್ಕಾರ ಎದುರಿಸಲಿಕ್ಕೆ ಸಿದ್ಧ ಆಗಬೇಕು ಅಂತೇಳಿ ಈ ಮೂಲಕ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಜೆಡಿಎಸ್ ನೀಡ್ತಾ ಇದೆ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.